Hi guys, welcome back to our new video. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಕಮೆಂಟ್ಸ್ ಇತ್ತು, ಅದರಲ್ಲಿ ಸ್ವಲ್ಪ ಕಮೆಂಟ್ಸ್ ನ ತಗೊಂಡು ಉತ್ತರ ನೀಡಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೋಡಿ, ನಾನು ಎಡಿಟಿಂಗ್ಗೋಸ್ಕರ ಒಂದು ಲ್ಯಾಪ್ಟಾಪ್ ತಗೊಂಡಿದ್ದೀನಿ. ಎಷ್ಟು ಬಿದ್ದಿದೆ, ಯಾವ ಕಂಪ್ನಿದು ಅಂತ ಲಾಸ್ಟಿಗೆ ಅನ್ಬಾಕ್ಸಿಂಗ್ ಮಾಡೋಣ. ನಾನು ಇನ್ನೂ ಅನ್ಬಾಕ್ಸಿಂಗ್ ಮಾಡಿಲ್ಲ, ಸ್ಕಿಪ್ ಮಾಡದೆ ವಿಡಿಯೋನ ಮುಂದೆವರಿಸಿ. ನೋಡಿ, ಮೊದಲನೇ ಕ್ವಶನ್ ಏನಂದ್ರೆ, ಅವ್ರದ್ದು ಹೋತ ಮರಿ ಇದೆ ಅಂತೆ. ಹೋತ ಮರಿ ಬರೀ ಕೈ ತಿಂಡಿ ಕೇಳ್ತಾ ಇದೆ ಅಂತೆ. ಹುಲ್ಲೆಲ್ಲ ಹುಲ್ಲೆಲ್ಲ ಅದು ಮತ್ತೆ ಹಸಿರು ಮೇವೆಲ್ಲ ಕಮ್ಮಿ ಮಾಡಿಬಿಟ್ಟಿದೆ ಅಂತೆ. ಅದಕ್ಕೋಸ್ಕರ ನೀವ್ ಏನ್ ಮಾಡ್ಬೇಕು ಅಂದ್ರೆ, ನೋಡಿ, ಹೋತಕ್ಕೆಲ್ಲ ಎಲ್ಲ ಸಮ ಪ್ರಮಾಣದಲ್ಲಿ ಕಾಳೆಲ್ಲ ಹಾಕ್ಬೇಕು. ಒಂದ್ ದಿವಸ ಜಾಸ್ತಿ ಒಂದ್ ದಿವಸ ಕಮ್ಮಿ ಮಾಡಕ್ ಹೋಗ್ಬಾರ್ದು. ಏನಕ್ಕೆ ಅಂದ್ರೆ ಹೋತಗಳು ಒಂದ್ ದಿವಸ ಜಾಸ್ತಿ ತಿನ್ಬಿಡ್ತು ಅಂದ್ರೆ ಮಾರನೇ ದಿವಸ ತಿನ್ನೋದೆಲ್ಲ ಕಮ್ಮಿ ಮಾಡ್ಬಿಡತ್ತೆ, ಮತ್ತೆ ಹೊಟ್ಟೆ ದಪ್ಪ ಮಾಡ್ಕೊಂಡ್ಬಿಡತ್ತೆ. ಅದು ಬರೀ ಕಾಳು ತಿಂತಾ ಇದೆ ಅಂದ್ರೆ ಒಂದ್ ಸಮ ಪ್ರಮಾಣದಲ್ಲಿ ಹಾಕಿ ಸಾಕು. ನೋಡಿ, ಎರಡನೇ ಕ್ವಶನ್ ಏನಿದೆ ಅಂದ್ರೆ, ಒಂದು ಅವ್ರದ್ದು ಮೇಕೆ ಇದೆ ಅಂತೆ, ಮೇಕೆ ಎರಡ್ ಮರಿ ಹಾಕಿದೆ ಅಂತೆ. ಅವರು ಕ್ಯಾಲ್ಸಿಯಂ ಟಾನಿಕ್ ಹಾಕ್ತಿದಾರಂತೆ, ಆದ್ರೂನು ಮೇ ಹಾಲ್ ಇದೆಲ್ಲ ಕೊಡ್ತಾನೆ ಇಲ್ಲ ಅಂತೆ, ಅವ್ರ ಮರಿಗಳಿಗೆ ಸಾಕಾಗ್ತಿಲ್ಲ ಅಂತೆ. ನೀವೇನ್ ಮಾಡ್ಬೇಕಂದ್ರೆ, ಮರಿಗೆ ಹಾಲ್ ಸಾಕಾಗ್ತಿಲ್ಲ ಅಂದ್ರೆ ಅಂಗಡಿಯಿಂದ ತಂದಿ ಹಾಲ್ನ ಕುಡಿಸ್ಬೇಕು. ಹಾಲ್ ಮರಿಗಳಿಗೆ ಕಮ್ಮಿ ಮಾಡ್ಬೇಡಿ. ಏನಕ್ಕೆ ಮರಿಗಳು ವೀಕ್ ಆಯ್ತು ಅಂದ್ರೆ ಬದುಕಲ್ಲ, ಸತ್ತೋಗ್ಬಿಡತ್ತೆ. ನೀವು ಏನ್ ಮಾಡ್ಬೇಕು ಅಂದ್ರೆ, ಹಾಲ್ ಕೊಡ್ತಾ ಇಲ್ಲ ಅಂದ್ರೆ ಜೋಳ ಕೊಡ್ತಿದ್ದೀರಾ, ಏನು ಕೈ ತಿಂಡಿ ಕೊಡ್ತಿದ್ದೀರಾ ಅಂದ್ರೆ ಹತ್ತಿ ಹಿಂಡಿ ಬರುತ್ತಲ್ಲ, ಅದು ಪ್ರಮಾಣನ ಸ್ವಲ್ಪ ಹೆಚ್ಚು ಕೊಡ್ರಿ. ಜೋಳ ಕೊಡ್ತಾ ಇದ್ದೀರಾ ಅಂದ್ರೆ ಜೋಳದಲ್ಲಿ ಒಂದು ಐವತ್ ಗ್ರಾಮು ನೂರ್ ಗ್ರಾಮು ಹತ್ತಿ ಹಿಂಡಿ ಕೊಡ್ರಿ. ಹತ್ತಿ ಹಿಂಡಿಯಿಂದ ಏನಾಗತ್ತೆ ಅಂದ್ರೆ ಒಳ್ಳೆ ಹಾಲ್ ಕೊಡತ್ತೆ. ಫ್ರೆಂಡ್ಸ್, ಒಂದೊಂದ್ ಮೇಕೆ ಮರಿ ಇರ್ತಾವಲ್ಲ, ನಾವು ಎಷ್ಟೇ ತಿನ್ಸಿದ್ರೇನು ಎಷ್ಟೇ ಆಹಾರ ಕೊಟ್ರೇನು ಹಾಲೇ ಕೊಡಲ್ಲ. ಹಾಲು ಕೊಟ್ರೇನು ಸ್ವಲ್ಪ ಸ್ವಲ್ಪ ಕೊಡತ್ತೆ, ಮರಿಗಳಿಗೆ ಸಾಕಾಗಲ್ಲ. ಅಂತ ಮೇಕೆಗಳಿಗೆ ನಾವು ಕೊಟ್ಬಿಡ್ಬೇಕು. ಒಳ್ಳೆ ಹಾಲ್ ಕೊಡೋ ಮೇಕೆನ ಸಾಕ್ಬೇಕು. ನೋಡಿ, ಮತ್ತೆ ನಾವು ಗಬ್ಬ ಆಗತ್ತಲ್ಲ ಮೇಕೆ, ಅವತ್ತಿಂದಾನೇ ನಾವು ಕೈ ತಿಂಡಿನ ಪ್ರಮಾಣ ಹೆಚ್ಚು ಮಾಡ್ಬಿಡ್ಬೇಕು. ಏನಕ್ಕೆ ಅಂದ್ರೆ ಮರಿನೂ ಚೆನ್ನಾಗ್ ಹಾಕತ್ತೆ, ಮರಿಗಳಿಗೆ ಹಾಲು ಚೆನ್ನಾಗ್ ಸಿಗತ್ತೆ. ಮರಿ ಹಾಗೆ ಹಾಲು ಚೆನ್ನಾಗ್ ಸಿಕ್ತು ಅಂದ್ರೆ ಮರಿನೂ ಚೆನ್ನಾಗೆ ಬೆಳವಣಿಗೆ ಆಗತ್ತೆ. ಇನ್ನೊಂದ್ ಕ್ವಶನ್ ಏನಿದೆ ಅಂದ್ರೆ, ಸೋಯಾಬೀನ್ ನ ನೀರಲ್ಲಿ ನೆನ್ಸಿ ಕೊಡ್ಬೋದಾ? ನೋಡಿ, ತುಂಬಾ ಜನದ ಏನ್ ಪ್ರಾಬ್ಲಮ್ ಇದೆ ಅಂದ್ರೆ, ಜೋಳ ಆಗ್ಲಿ ಇದು ಸೋಯಾ ಆಗ್ಲಿ ನೆನ್ಸಿ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ, ನೋಡಿ, ಒಂದೊಂದ್ ಟಗರು ಮರಿಗಳು ಸ್ವಲ್ಪ ತಿನ್ನತ್ತೆ, ಒಂದೊಂದ್ ಟಗರು ಮರಿ ಜಾಸ್ತಿ ತಿನ್ನತ್ತೆ. ಉಳಿಸ್ಬಿಡ್ತು ಅಂದ್ರೆ ಅದು ಇಡಕ್ ಬರಲ್ಲ, ನೀರಲ್ಲಿ ನೆನ್ಸ್ಬಿಟ್ರು ಅಂದ್ರೆ ವಾಸನೆ ಆಗ್ಬಿಡತ್ತೆ, ಒಂಥರ ಆಗ್ಬಿಡತ್ತೆ, ಮತ್ತೆ ಅದು ತಿನ್ನಲ್ಲ. ಅದಕ್ಕೋಸ್ಕರ ಏನ್ ಮಾಡ್ರಿ ಅಂದ್ರೆ, ಏನು ನೆನ್ಸ್ಕೊಡ್ಬೇಡಿ, ಹಂಗೆ ಒಣ ಒಣ ಇರತ್ತಲ್ಲ ಹಂಗೆ ಕೊಡ್ರಿ, ಏನು ತೊಂದ್ರೆ ಆಗಲ್ಲ. ನೋಡಿ, ನಾಲ್ಕನೇ ಕ್ವಶನ್, ಈ ತರ ಕ್ವಶನ್ಗಳು ಸಿಕ್ಕಾಪಟ್ಟೆ ಬರ್ತವೆ. ಜಾಸ್ತಿ ತೂಕ ಬರಕ್ಕೆ ಏನ್ ಕೈ ತಿಂಡಿ ಕೊಡ್ಬೇಕು ಅಂತಾರೆ. ಮತ್ತೆ ಇನ್ನೊಂದ್ ಯಾವ ರೀತಿ ಕ್ವಶನ್ ಬರುತ್ತೆ ಅಂದ್ರೆ, ಜಾಸ್ತಿ ತೂಕ ಬರಕ್ಕೆ ಯಾವ ಟ್ಯಾನಿಕ್ ಕೊಡ್ಬೇಕು ಅಂತ ಕೇಳ್ತಾರೆ. ನೋಡಿ, ಯಾವ್ದೇ ರೀತಿಯ ಟ್ಯಾನಿಕ್ ಬರಲ್ಲ, ಏನು ಬರಲ್ಲ ಗ್ರೋತ್ ಆಗಕ್ಕೆ. ನಾವು ಏನ್ ತಿನ್ಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರತ್ತೆ. ನೀವು ನಮ್ಮ ಹಳೆ ವಿಡಿಯೋಗಳು ನೋಡಿ, ಅದ್ರಲ್ಲಿ ನಾವು ಏನೇನ್ ತಿಂಡಿ ಕೊಡ್ತಾ ಇದೀವಿ ಮತ್ ನಾವ್ ಏನ್ ತಿಂಡಿ ಕೊಟ್ರೆ ಒಳ್ಳೆ ಗ್ರೋತ್ ಆಗತ್ತೆ ಅಂತ ಹೇಳಿದ್ವಿ. ಇದಕ್ಕೆ ಉತ್ತರ ಏನು ಅಂದ್ರೆ, ನಾವು ಒಳ್ಳೆ ತಿಂಡಿ ಕೊಟ್ವಿ, ಒಳ್ಳೆ ಒಣ ಹುಲ್ ಕೊಟ್ವಿ ಅಂದ್ರೆ ಮರಿ ಅದೇ ಆಗಿ ಗ್ರೋತ್ ಆಗತ್ತೆ. ಮತ್ತೆ ನಾವು ಮರಿ ಆರ್ಸುವಾಗ ನೀಟಾಗಿ ಆರ್ಸಿದ್ರೆ ಮರಿ ನಾವು ಎಂತ ಮರಿ ತಂದ್ರೇನು ಒಳ್ಳೆ ಗ್ರೋತ್ ಆಗತ್ತೆ. ನೋಡಿ, ಐದನೇ ಕ್ವಶನ್ ಏನಂದ್ರೆ, ಡಿವಾರ್ಮಿಂಗ್ ಆದ್ಮೇಲೆ ಎಷ್ಟು ದಿನ ಬಿಟ್ಟು liver tonic ಹಾಕ್ಬೇಕು, ಎಷ್ಟು ದಿನ ಹಾಕ್ಬೇಕು ಅಂತ ಕೇಳಿದ್ದಾರೆ. ನೋಡಿ, ಡಿವಾರ್ಮಿಂಗ್ ಇವತ್ ಮಾಡಿದೀರಾ ಅಂದ್ರೆ ನಾಳೆ ನಾಳೆಯಿಂದ liver tonic ಕುಡಿಸ್ಬೇಕು. liver tonic ಕಂಟಿನ್ಯೂಸ್ ಆಗಿ ಹತ್ತು ದಿವಸ ಕುಡಿಸಿ. ಹತ್ತು ದಿವಸ ಕುಡಿಸಿದ್ರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ಎರಡ್ ದಿವಸ ಮೂರ್ ದಿವಸ ಕುಡ್ಸಕ್ ಹೋಗ್ಬೇಡಿ, ಕಂಟಿನ್ಯೂಸ್ ಆಗಿ ಹತ್ತು ದಿವಸ ಕುಡಿಸಿ, ಅವಾಗ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಗತ್ತೆ. ನೋಡಿ, ಆರನೇ ಕ್ವಶನ್, ಅವ್ರದ್ದು ಒಂದ್ ಟಗರಿ ಇದೆ ಅಂತೆ, ಹುರುಳಿ, ಗೋಧಿ ಮತ್ತೆ ಮೆಕ್ಕೆಜೋಳ ತಿನ್ಸ್ತಾ ಇದ್ದೀರಾ ಅಂತೆ, ಮತ್ತೆ ಝೈಕ್ಲೋಸ್ ಇಂದ ಡಿವಾರ್ಮಿಂಗ್ ಮಾಡಿದಾರಂತೆ. ನೆಕ್ಸ್ಟ್ ಡಿವಾರ್ಮಿಂಗ್ ಯಾವ್ದ್ರಿಂದ ಮಾಡ್ಬೇಕು, ಎಷ್ಟ್ ದಿನ ಬಿಟ್ಟು ಮಾಡ್ಬೇಕು ಕೇಳಿದ್ದಾರೆ. ನೋಡಿ, ಅವರು ಒಳ್ಳೆ ಕೈ ತಿಂಡಿ ಹಾಕ್ತಿದ್ದಾರೆ. ಮತ್ತೆ ಅವರು ಝೈಕ್ಲೋಸ್ ಇಂದ ಮಾಡಿದ್ದೀರಾ ಅಂದ್ರೆ ಎರಡ್ ತಿಂಗಳು ಬಿಟ್ಟು ಮತ್ತೆ ನಿಲ್ಜಾನ್ ಇಂದ ಡಿವಾರ್ಮಿಂಗ್ ಮಾಡಿ, ಅದರಿಂದ ಮಾಡಿದ್ರೆ ನಿಮಗೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಸಿಗತ್ತೆ. ನೋಡಿ, ಏಳನೇ ಕ್ವಶನ್ ಏನಂದ್ರೆ, ಅವ್ರದ್ದು ಒಂದು ಟಗರಿಗೆ ಇದು ಟಿಕ್ಸ್ ಆಗ್ಬಿಟ್ಟಿದೆ ಅಂದ್ರೆ ನಾವು ವಿಡಿಯೋ ಪ್ರಾಕ್ಟಿಕಲ್ ಆಗಿ ವಿಡಿಯೋ ಮಾಡಿದೀವಿ, ಎಂಡ್ ಸ್ಕ್ರೀನ್ ಅಲ್ಲಿ ವಿಡಿಯೋ ಬರುತ್ತೆ. ನೀವು ಇದಕ್ಕೆ ಹೈಟೆಕ್ ಇಂಜೆಕ್ಷನ್ ಮಾಡಬೇಕಾಗತ್ತೆ. ಅದು ಎಂಡ್ ಸ್ಕ್ರೀನ್ ಅಲ್ಲಿ ನೋಡಿ, ಹೈಟೆಕ್ ಇಂಜೆಕ್ಷನ್ ಹೆಂಗ್ ಮಾಡ್ಬೇಕು, ಇಲ್ಲಾಂದ್ರೆ ಉಣ್ಣೆ ಔಷಧಿ ಹೆಂಗ್ ಹಚ್ಬೇಕು ಅಂತ ಎಲ್ಲ ವಿಡಿಯೋ ಪ್ರಾಕ್ಟಿಕಲ್ ಆಗಿ ಮಾಡಿದೀವಿ. ಅವಾಗ ನೀವು ನೋಡ್ಕೊಳ್ಳಿ, ನಿಮಗೆ ಎಲ್ಲ ಗೊತ್ತಾಗತ್ತೆ. ನೋಡಿ, ಎಂಟನೇ ಕ್ವಶನ್ ಏನಂದ್ರೆ, ಇವರು ನೌಸಾದಾರ್ ಹೆಣ್ಣು ಕುರಿಗಳಿಗೆ ಹಾಕ್ಬೋದಾ ಮತ್ತೆ ಹೆಣ್ಣು ಮೇಕೆಗಳಿಗೆ ಹಾಕ್ಬೋದಾ ಅಂತ ಕೇಳಿದ್ದಾರೆ. ಮತ್ತೆ ಪ್ರೆಗ್ನೆಂಟ್ ಇರುವ ಮೇಕೆಗಳಿಗೂ ಹಾಕ್ಬೋದಾ ಅಂತ ಕೇಳ್ತಿದ್ರು. ನೋಡಿ, ನೀವು ನೌಸಾದಾರ್ ಹೆಂಗ್ ಹಾಕ್ಬೇಕು ಅಂತ ನೀವು ವಿಡಿಯೋ ನೋಡಿಲ್ಲ ಅಂದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಬರುತ್ತೆ, ಆ ವಿಡಿಯೋ ಬೇಕಾದ್ರೆ ನೋಡ್ಕೊಳ್ಳಿ. ನೌಸಾದಾರ್ ಏನಕ್ಕೆ ಹಾಕೋದು? ನೌಸಾದಾರು ಸ್ಟೋನ್ ಬರಬಾರ್ದು, ಯೂರಿನ್ ನೀಟಾಗಿ ಪಾಸ್ ಆಗ್ಲಿ ಅಂತ ನೌಸಾದಾರ್ ಹಾಕೋದು. ಇದು ಬರೀ ಗಂಡ್ ಟಗರುಗಳಿಗೆ ಸಮಸ್ಯೆ ಬರುತ್ತೆ, ಹೆಣ್ ಮೇಕೆ ಆಗ್ಲಿ ಹೆಣ್ ಕುರಿ ಆಗ್ಲಿ ಯಾವ್ದಕ್ಕೂ ಬರಲ್ಲ. ನೀವು ಗಂಡು ಟಗರು ಮತ್ತೆ ಗಂಡು ಮೇಕೆಗಳಿಗೆ ಮಾತ್ರ ಹಾಕ್ಬೇಕು. ಕ್ವಶನ್ ಏನಂದ್ರೆ, ಅವರು ಟಗರು ಮರಿ ತಂದಿದಾರಂತೆ ಸಂತೆಯಿಂದ, ಮೂರ್ ದಿವಸ ಆಯ್ತು ಅಂದ್ರೆ ಆದ್ರೇನು ಇದು ಕೆಮ್ಮಿದೆಲ್ಲ ಹೋಗ್ತಾನೆ ಇಲ್ಲ ಅಂತೆ. ನೋಡಿ, ಕೆಮ್ಮು ಹೋಗ್ತಾ ಇಲ್ಲ ಅಂದ್ರೆ ನೀವು ನೆಟ್ ಕಫ್ ಅಂತ ಒಂದು ಲಿಕ್ವಿಡ್ ಬರುತ್ತೆ, ಅದನ್ನ ಒಂದ್ ವಾರ ಇದೆಯಲ್ಲ ಪ್ರತಿದಿನ ಹದಿನೈದು ಎಮ್ ಎಲ್ ಹದಿನೈದು ಎಮ್ ಎಲ್ ಕುಡಿಸ್ಕೊಂತ ಹೋದ್ವಿ. ಮೂವತ್ ಕೆಜಿ ಮೇಲಿತ್ತು ಅಂತೆ, ಮೂವತ್ ಕೆಜಿಗಿಂತ ಕಡಿಮೆ ಇತ್ತು ಅಂದ್ರೆ ಹತ್ತು ಎಮ್ ಎಲ್ ಕುಡಿಸಿ. ಮತ್ತೆ ಆದ್ರೇನು ನಿಮ್ದು ಕೆಮ್ಮು ಹೋಗ್ತಾ ಇಲ್ಲ ಅಂದ್ರೆ ಹೈಟೆಕ್ ಲಿಕ್ವಿಡ್ ಬರುತ್ತೆ ಡಿವಾರ್ಮಿಂಗು, ಅದರಿಂದ ಡಿವಾರ್ಮಿಂಗ್ ಮಾಡಿ. ಹೈಟೆಕ್ ಇಂಜೆಕ್ಷನ್ ಅಲ್ಲ, ಹೈಟೆಕ್ ಲಿಕ್ವಿಡ್ ಅಂತ ಬರುತ್ತೆ, ಅದರಿಂದ ಡಿವಾರ್ಮಿಂಗ್ ಮಾಡಿದ್ರೆ ಕೆಮ್ಮೆಲ್ಲ ಹೋಗುತ್ತೆ. ನೋಡಿ, ವಿಡಿಯೋ ಉದ್ದ ಆಗ್ತಾ ಇದೆ, ನಮ್ ಲ್ಯಾಪ್ಟಾಪ್ ಅನ್ಬಾಕ್ಸಿಂಗ್ ಮಾಡ್ಬೇಕು. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು, ನಿಮಗೆ ಈ ಪಾರ್ಟ್ ಟೂ ಬೇಕಂದ್ರೆ ಇನ್ನೂ ತುಂಬಾ ಕ್ವಶನ್ಸ್ ಇದೆ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಮುಂದೆ ವರ್ಸೋಣ ಅಂತೆ. ನಿಮಗೆ ತುಂಬಾ ಜನ ಇದಾರಲ್ಲ, ಡೈಲಿ ಕಮೆಂಟ್ಸ್ ಮಾಡ್ತಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಲ್ಯಾಪ್ಟಾಪ್ ಅನ್ಬಾಕ್ಸ್ ಮಾಡೋಣ ಬರ್ರಿ.
ನೋಡಿ, ನಾವು ಶನಿವಾರ ಲ್ಯಾಪ್ಟಾಪ್ ತೊಗೊಳಕ್ಕೆ ಹೋಗಿದ್ವಿ. ಏನಕ್ಕೆ ಅಂದರೆ ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡೋಕ್ಕೋಸ್ಕರ. ಇದ್ರ ಲ್ಯಾಪ್ಟಾಪ್ ಫುಲ್ ಹೆಸರು ಏನಂದರೆ Lenovo IdeaPad Gaming three ಅಂತ. ಇದು ನಮಗೆ ತುಂಬ ಕಾಸ್ಟ್ಲಿ ಬಿದ್ದಿದೆ.
ನೋಡಿ ಫ್ರೆಂಡ್ಸ್, ಇದು ಲೆನೋವೋ ಲ್ಯಾಪ್ಟಾಪ್ ತಗೊಂಡಿದ್ದೀನಿ. ನೋಡಿ, ಇದ್ರದ್ದು ಅನ್ಬಾಕ್ಸಿಂಗ್ ಮಾಡೋಣ. ನೋಡಿ, ಇದ್ರಲ್ಲಿ ಏನು ಬರಲ್ಲ, ಚಾರ್ಜರ್ ಒಂದು ಬರುತ್ತಷ್ಟೇ.
ನೋಡಿ, ಇದ್ರದ್ದು ಪ್ರೈಸ್ ಎಷ್ಟು ಬಿತ್ತು ಅಂದ್ರೆ ನಮಗೆ ಅರವತ್ತೈದು ಸಾವಿರ ಏನೋ ಬಿದ್ದಿದೆ. ಮತ್ತೆ ಅವ್ರು ಏನು ಎಕ್ಸ್ಟ್ರಾ ನಮಗೆ ಕೊಟ್ಟಿಲ್ಲ. ಬರೀ ಒಂದು ಇದು ಸಿಕ್ಸ್ಟಿ ಫೋರ್ ಜಿ ಬಿ ಇದು ಪೆನ್ ಡ್ರೈವ್ ಒಂದು ಫ್ರೀ ಕೊಟ್ಟಿದ್ದಾರೆ, ಮತ್ತೆ ಒಂದು ಮೌಸ್ ಕೊಟ್ಟಿದ್ದಾರೆ ಅಷ್ಟೇ. ನೋಡಿ, ಇದು ಎಷ್ಟು ಇದು ಕಂಪ್ನಿಯಿಂದ ಒಂದ್ ವರ್ಷ ಗ್ಯಾರಂಟಿ ಇದೆ. ನಾವು ಎಕ್ಸ್ಟ್ರಾ ಅದಕ್ಕೆ ವಾರಂಟಿ ದುಡ್ಡು ಕಟ್ಟಿ ತಗೊಂಡಿದ್ದೀವಿ ಮೂರು ವರ್ಷ. ಏನೇ ಪೀಸ್ ಏನೇ ಡ್ಯಾಮೇಜ್ ಆಯ್ತು ಅಂದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತಾರಂತೆ. ನೋಡಿ.